ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಅನ್ನಮಯ್ಯ ತಾತ ಹೆಂಗಂದ್ರೆ ಆತಂದು ಶಕ್ತಿ ಹೆಂಗದಪ್ಪ ಅಂದ್ರೆ, ಯಾರು ಅದನ್ನ ಭಕ್ತಿಯಿಂದ ಶ್ರದ್ಧೆಯಿಂದ ಕೇಳ್ಕೊಂತಾರೆ ಅವ್ರು ಪಡ್ಕೊಂತಾರೆ. ಆ ನಿಟ್ಟಿನಲ್ಲಿ ಅನ್ನಮಯ್ಯ ತಾತನವರು ಸುಮಾರು ವರ್ಷಗಳ ಹಿಂದೆ ಏನಪ್ಪ ಅಂದ್ರೆ ಈ ಕಡೆ ಚೀಪಿಪುರಿ ನದಿಯಿಂದ ಈಗ ಹಿಂಗೆ ಬಂದಿದ್ರಂತ, ಈ ಕಡೆ ಈ ಗವಿಯಲ್ಲಿ ಸೇರ್ಕೊಂಡಿದ್ರು ಅವ್ರ ಯಥಾರ್ಥ ನಿಮಗೆಲ್ಲ ಗೊತ್ತಿರತಕ್ಕಂಥ ವಿಚಾರ. ಮತ್ತೇನು ರಿಪೀಟ್ ಹೇಳಂದ್ರೆ ಹೇಳ್ತೀನಿ, ಇಲ್ಲಾಂದ್ರೆ ಕಡಿಮೆ ಆಗ್ಬಿಡುತ್ತೆ. ವರ್ಷ ದಿಗಂಬವರು ದೂತರು, ಅವರು ಆಂಧ್ರ ಪ್ರದೇಶದವರು ಮೂಲತಃ. ಇಲ್ಲಿ ಬಂದಾಗ ಅವರ ಶಕ್ತಿ ಪವಾಡವನ್ನ ತಿಳ್ಕೊಳ್ತಕ್ಕಂಥ ಕೆಲಸ ಭಕ್ತರು ಮಾಡ್ತಾ ಇದ್ರು. ಅದರಲ್ಲಿ ನಮ್ಮ ಚಿಕ್ಕಪ್ಪನವರು ಎಲ್ಲ ನಮ್ಮ ಎಲ್ಲ ನಮ್ಮ ಕುಟುಂಬದವರು ಎಲ್ಲರೂ ಇಲ್ಲಿ ಬಂದು ಅವ್ರು ಹೆಂಗಪ್ಪ ಅಂದ್ರೆ ಇಲ್ಲಿಂದ ಎಲ್ಲಿವರೆಗೆ ಲಾಸ್ಟ್ ಅಂದ್ರೆ ಆಂಜನೇಯ ಕಚೇರಿ ಆಂಜನೇಯ ಸ್ವಾಮಿ ಕಟ್ಟೆ, ಈರಣ್ಣ ಕಟ್ಟೆ ಅಂತ ಹೇಳಿದ್ರು. ಕಚೇರಿ ಆಂಜನೇಯ ಸ್ವಾಮಿಗೆ ವರೆಗೂ ಬಂದು ಈರಣ್ಣ ಕಟ್ಟೆಯಲ್ಲಿ ಕೂತು ವಾಪಸ್ ಬಂದ್ಬಿಡ್ತಿದ್ರಂತ. ನಾವು ಕೇಳಿದಂಗೆ ಸಣ್ಣವ್ರು ನಾವು. ಇವತ್ತ ಅವತ್ತಿನಿಂದಲೂ ಇವತ್ತಿನವರೆಗೂ ಎಲ್ಲ ಭಕ್ತರುಂದವರು ನಡ್ಕೊಂಡು ಬರ್ತಿದ್ರು, ಏನು ಕೊಟ್ಟದ್ದು ತಿಂತಿದ್ರು. ಅವ್ರು ಒತ್ತಾಯ ಮಾಡಿ ಯಾವುದು ಪಡೆದಿಲ್ಲ. ಇವತ್ತ ಯಾರೋ ಒಬ್ರು ಏನೋ ಕೇಳಕ್ ಹೋಗ್ಬಿಟ್ಟ ಹಸುವಾಗಿ ಪಾಪ ಯಾರೋ ಎಣ್ಣೆ ಉಗ್ಗಿಬಿಟ್ರು, ತೊಡೆ ಎಲ್ಲ ಸುಟ್ಟೋಗಿತ್ತು. ನಾನು ಸಣ್ಣವನಿದ್ದಿನ ಅವಾಗ, ನಂಗೆ ನೆನಪೈತೆ. ತೊಡೆ ಸುಟ್ಟೋಗ್ಬಿಟ್ಟು ನಮ್ಮ ಮನೆಯಿಂದಲೇ ಆಸ್ಪತ್ರೆ ಇತ್ತು, ಸಾರ್ವಜನಿಕ ಹಾಸ್ಪಿಟ್ಲ್, ಸರ್ಕಾರಿ ಆಸ್ಪತ್ರೆ. ನಮ್ಮ ತಂದೆಯವರು, ನಮ್ಮ ಚಿಕ್ಕಪ್ಪವ್ರಿಗೆ, ನಮ್ಮ ತಂದೆಯವರು ರಾಜ ಅಂಬಣ್ಣ ನಾಯಕ್ ಅವರು ನಮ್ಮ ಚಿಕ್ಕಪ್ಪವರಿಗೆ ರಾಜ ಗೋವಿಂದರಾಜ ನಾಯಕ್ ಅವ್ರಿಗೆ ಹೇಳಿದ್ರು, ಏನ್ ನೋಡಪ್ಪ ಅದನ್ನೇನೈತೆ ಟ್ರೀಟ್ಮೆಂಟ್ ಮಾಡಿಸು, ಏ ಪ್ರಯತ್ನ ಮಾಡೋಣ ಎಷ್ಟಾಗ್ತದೆ ಅಷ್ಟು ಅಂದ್ರೆ. ನಮ್ಮ ಚಿಕ್ಕಪ್ಪವರು ಎಂಟು ಮಂದಿನ ಕರ್ಕೊಂಡು ಹೋಗಿದ್ರು. ಆ ಕಡೆ ನಾಲ್ಕು ಮಂದಿ ಈ ಕಡೆ ನಾಲ್ಕು ಮಂದಿ ಹಿಡಿದು ಟ್ರೀಟ್ಮೆಂಟ್ ಮಾಡ್ಸಕ್ ಹೋದ್ರೆ ಎರಡು ತಂದುಗಳಿಗೆ ಎಲ್ಲರೂ ಬಿಟ್ಟು ಹೊಡೆಬಿಟ್ಟಿದ್ರು. ಅಷ್ಟೊಂದು ಶಕ್ತಿ ಹನುಮಂತವ್ರು. ಇವತ್ತು ಅದು ವಾಸಿ ಆಯಿತು. ಯಾರು ಎಣ್ಣೆ ಉಗಿದ್ರಲ್ಲ ಅವ್ರ ಕುಟುಂಬ ಸತ್ಯನಾಶ ಆಯಿತು. ಇವತ್ತು ನಾವು ಕಣ್ಣಾರು ನೋಡಿದ್ದು, ಕಿವಿಯಾರು ಕೇಳಿದ್ದು, ಸಣ್ಣ ಹುಡುಗರು ನಾವು. ಇವತ್ತು ಅಂತಹ ಶಕ್ತಿ ಹನುಮಂತಾತ್ಮವ್ರಿಗಿತ್ತು. ನಮ್ಮ ಮನೆಯಿಂದ ಬರ್ತಿದ್ರು ಅವರು. ನಮ್ಮ ಮನೆಯಿಂದ ಆಕಳುಗಳು ಎಮ್ಮೆಗಳು ಕಟ್ತಿದ್ರು. ನಮ್ಮ ತಾಂಡದಾಗ ನೂರು ದನಗಳು ಇರ್ತಿದ್ವು. ಯಾವ ಇದು ನಾಲ್ಕು ಮಂದಿ ತಂದು ನಾಲ್ಕು ದನಗಳು ತಂದು ಹಿಂದೆ ಕಟ್ಟಿರ್ತಿದ್ರು. ಆತ ಹಿಂದಿನ ಬಾಗಿಲಿಗೆ ಬಂದು ಆ ಕುಡಿತಿಗೆ ಅನ್ನ ಎಲ್ಲ ಹಾಕಿರ್ತಾರಲ್ಲ, ಆಕಳುಗಳಿಗೆ ಹಾಕಿರ್ತಾರಲ್ಲ ಕುಡ್ತಿ ಅಂತ ಮಾಡ್ತಿದ್ರು ಅವಾಗ. ಅದ್ರಾಗ ಬಂದು ಅದನ್ನ ತಿಂದ್ಬಿಡೋದು. ಅದನ್ನ ತಿಂದ್ಗಳಿಗೆ ನಮ್ಮ ಅಜ್ಜಿ ಏನ್ ಮಾಡಿದ್ಲು, ಏ ಏನಪ್ಪ ಕುಡ್ತಿ ತಿಂತಾನ ಅಂತ ಶರಣ ಇದ್ದಾನ, ಆತಗೆ ನಮಗ್ ಪಾಪ ಬರ್ತದ, ಅದನ್ನ ಬಂದ್ ಮಾಡ್ಬಿಟ್ರು ಬಾಗಿಲು ಅಂತೇಳಿ ಬಂದ್ ಮಾಡಿಸ್ಬಿಟ್ರು. ಬಂದ್ ಮಾಡಿಸಿದ್ರೆ ಆತ ಮುಂದಲ್ ಬಾಗಿಲಿಗೆ ಬಂದು, ಮುಂದಲ್ ಬಾಗಿಲಿಗೆ ಬಂದ್ರೆ ಅನ್ನ ಹಾಲು ಹಾಕಿ ನಮ್ಮ ಅಜ್ಜಿ ಅದು ಕೊಡ್ತಿದ್ಲಂತ. ಅದ್ರ ಕೈಲಿ ಎಷ್ಟಾಗ್ತದ ಅಷ್ಟು ತಿಂದು ಎಲ್ಲ ಚೆಲ್ಬಿಡ್ತಿದ್ಲು ಸುತ್ತ.
ಎಷ್ಟಾಗ್ತದೆ ಅಷ್ಟು ತಿಂದು ಹೋಗ್ಬಿಡ್ತೀನಿ. ಆದ್ರೆ ಉಳಿದದ್ದು ನಾನು ತಿನ್ಬೇಕು ನೀನು ತಿನ್ಬೇಕಂತೇಳಿ ಎಲ್ಲರೂ ಮನೆಯಾಗಾಯ್ತು, ಹೊರಗ್ನವ್ರಾಯ್ತು, ಸ್ವಲ್ಪ ಸ್ವಲ್ಪ ಪ್ರಸಾದ ಟೈಪ್ ಎಲ್ಲರಿಗೂ ಸ್ವಲ್ಪ ಪ್ರಸಾದ ಟೈಪ್ ಎಲ್ಲರಿಗೆ ಒಳ್ಳೇದಾಗ್ತಿತ್ತು. ಆ ನಿಟ್ಟಿನಲ್ಲಿ ಅಷ್ಟೊಂದು ಶಕ್ತಿ ಅನ್ನಮಯ್ಯ ತಾತನವ್ರಿಗಿತ್ತು. ಅದಾದಮೇಲೆ ಅವರು ಎಷ್ಟೋ ವರ್ಷಗಳ ನಂತರ ಐಕ್ಯ ಆದರು. ಐಕ್ಯ ಆದ್ಮೇಲೆ ಏನಾಯ್ತಪ್ಪ ಅಂದರೆ, ಎಲ್ಲರನ್ನ ನಮ್ಮ ತಂದೆಯವರು ರಾಜ ಅಂಬಣ್ಣ ನಾಯಕವರು ಎಲ್ಲ ಭಕ್ತವೃಂದದವ್ರನ್ನ, ಎಲ್ಲರನ್ನ ಮಾನ್ವಿ ಪಟ್ಟಣದ ಹಿರಿಯ ನಾಗರಿಕರನ್ನ ಎಲ್ಲರನ್ನ ಕರೆದ್ರು. ನಮ್ಮ ಮುಸ್ನೂರು ಹನುಮಂತಪ್ಪ ಯಜಮಾನರು ಇದ್ದರು, ನಮ್ಮ ಬಳ್ಟಿಗೆ ಅಯ್ಯಣ್ಣ ಶೆಟ್ಟಿಯವರು, ಇನ್ನು ಅಯ್ಯಣ್ಣ ಶೆಟ್ಟಿಯವರು, ದ್ಯಾಸನ ಶೆಟ್ಟರು, ಎಲ್ಲರೂ ಅವರೆಲ್ಲ. ಆಮೇಲೆ ಹೋಟ್ಲ್ ರುದ್ರಪ್ಪ ಯಜಮಾನರು ಉಪಾಧ್ಯಕ್ಷರು ಅವ್ರ ಸಮಿತಿ, ನಮ್ಮ ಚಿಕ್ಕಪ್ಪರು ರಾಜ ಗೋವಿಂದರಾಜ ನಾಯಕರು, ಎಲ್ಲರನ್ನ ಕರೆದು ಭಕ್ತವೃಂದದವ್ರನ್ನ ಎಲ್ಲರ, ಗುಲಾಂ ಸಂದ ನಾಯಕ್ ಅವರು, ಅವರು ಉಪಾಧ್ಯಕ್ಷರ ಸಮಿತಿದು, ಎಲ್ಲ ಭಕ್ತವೃಂದದವ್ರನ್ನ ಎಲ್ಲರನ್ನ ಕರೆದು ಒಂದು ತೀರ್ಮಾನ ಮಾಡಿದ್ರು. ಹೆಂಗಪ್ಪ ಈಗ ಐಕ್ಯ ಆಗ್ಯಾರಲ್ಲ, ಏನು ಮಾಡೋಣ ಅಂದರೆ, ಇಲ್ಲ ಅವ್ರ ಮೂಲ ಎಲ್ಲಿ ಆಂಧ್ರ ಪ್ರದೇಶ, ಅವ್ರ ಕುಟುಂಬದವರಿಗೆ ನಾವು ಏನಪ್ಪ ಅಂದರೆ ಒಂದು ಇದಕ್ಕೆ ಸಂದೇಶ ಕಳ್ಸಮ್ಮು, ಅವ್ರು ಏನು ನಿರ್ಧಾರ ಮಾಡ್ತಾರೆ ಮಾಡಲಿ, ಅವ್ರು ತೊಗೊಂಡು ಹೋಗ್ತೀವಿ ಅಂದರೆ ತೊಗೊಂಡು ಹೋಗ್ಲಿ ಅಂತ. ಅವಾಗ ನಮ್ಮ ತಂದೆಯವರು ಆಂಧ್ರ ಪ್ರದೇಶ ಅವರು ಮೂಲ ವಾಸ ಎಲ್ಲಿ ಎಲ್ಲಿ ತಾಲೂಕಲ್ಲಿ ಬರ್ತಾರೆ ಅವರಿಗೆ, ಹಾಂ ಎಲ್ಲಿ ಬರ್ತಾರೆ ಅಲ್ಲಿಗೆ ಹೇಳಿ ಕಳಿಸಿರಂತ. ಅವ್ರು ಏನಂದ್ರಂತ, ಇಲ್ಲಪ್ಪ ಮಾರ, ನಾವು ಅಲ್ಲಿಂದ ನಾವು ಆತ ಯಾಕಂದ್ರೆ ಬಟ್ಟೆ ಇಲ್ದಂಗ ತಿರುಗಾಡ್ತಿದ್ನಲ್ಲ, ಅವ್ರ ಕುಟುಂಬಕ್ಕೆ ಒಂದು ಏನಪ್ಪ ನಮ್ಗೆ ಅವಮರ್ಯಾದೆ ಆಗ್ತಿದೆ ಅಂತ ಅವ್ರಿಗೆ ಒಂದು ಇದು ತಪ್ಪು ಕಲ್ಪನೆ. ಆತ ಶರಣ ಆಗಿದ್ದು ಅವ್ರಿಗೆ ಗೊತ್ತಿಲ್ಲ ಪಾಪ, ಏನಪ್ಪ ನಮ್ಮ ಕುಟುಂಬದಾಗ ಹಿಂಗೆ ತಿರುಗಾಡ್ತಾನಲ್ಲ ಈ ಮನುಷ್ಯ ಅಂತೇಳಿ ಅವರು ಒಂಥರ ತಿರಸ್ಕಾರ ಮಾಡಿದಂಗೆ ಲೆಕ್ಕ ಅದು. ಆ ಲೆಕ್ಕದಾಗ ಆತ ಪಾಪ ಈ ಕಡೆ ಬಂದ್ಬಿಟ್ಟಂತ. ಅವಾಗ ಹೇಳ್ ಕಳಿಸಿದ್ರೆ, ಏ ಇಲ್ಲಪ್ಪ ಅಲ್ಲೇ ಹೋಗ್ಯಾನ, ಅಲ್ಲಿ ಏನೇನು ಮಾಡ್ತೀರ ಅಂದ್ಬಿಟ್ಟಂತ. ಈಗ ಈ ಒಂದು ಬಾಡಿನ ಅಲ್ಲಿ ಕಳ್ಸ್ಕೊಂಡ್ ಮಾಡಿದ್ರಂತ ಹನುಮಂತಾತ್ಮರು ಐಕ್ಯ ಆದಾಗ. ಆದರೆ ಅವ್ರೇನಂದ್ರಂತ, ಇಲ್ಲ ಬೇಡ ನೀವೇ ಅಲ್ಲಿ ಏನೇನು ಮಾಡ್ತೀರ ಅಂದ್ರಂತ. ಅವಾಗ ಎಲ್ಲ ದೈವದವ್ರನ್ನ ಕರೆದು ಎಲ್ಲ ಚರ್ಚೆ ಮಾಡಿ, ಇಲ್ಲ ಆತಗೊಂದು ಗದ್ದಿಗೆ ಮಾಡೋಣ, ಒಂದು ಗವಿ ಟೈಪ್ ಇಲ್ಲೇ ಇದ್ನಲ್ಲ ಆತ ಗದ್ದಿಗೆ ಮಾಡೋಣ ಅಂತೇಳಿ ಗದ್ದಿಗೆ ಮಾಡಿ ಪ್ರತಿ ವರ್ಷ ಆತನ ಆರಾಧನೆ ಕಾರ್ಯಕ್ರಮ, ಆರಾಧನೆ ಅಂತ ಮಾಡಿದ್ರು. ಜಾತ್ರಾ ಮಹೋತ್ಸವ ಏನಂತ ನಾವೀಗ ಆರಾಧನೆ ಅಂತೇಳಿ ಸ್ಟಾರ್ಟ್ ಆಯ್ತು. ಯಾಕಂದ್ರೆ ಆತಗ ಬಹಳಷ್ಟು ಮಂದಿ ಭಕ್ತರಿದ್ರು.
ಕೂಡ ಹಮ್ಮಿಕೊಂಡು ಬಂದಿರ್ತಕ್ಕಂಥದ್ದು ಕಾಣ್ತಿದ್ದೇವೆ. ಅದರ ಜೊತೆಯಲ್ಲಿ ಏನಪ್ಪಾ ಅಂತಂದ್ರೆ ಪ್ರತಿಯೊಂದು ರಂಗದಲ್ಲಿಯೂ ಸಾಧನೆ ಮಾಡಿರ್ತಕ್ಕಂಥ ಸಾಧಕರಿಗೆ ಕೂಡ ಸನ್ಮಾನ ಮಾಡತಕ್ಕಂಥದ್ದು ಈ ಒಂದು ದೊಡ್ಡ ಮನೆಗೆ ಸಲ್ಲತಕ್ಕಂಥ ಒಂದು ಅವಿಸ್ಮರಣೀಯವಾಗಿರ್ತಕ್ಕಂಥ ಒಂದು ಘಟನೆ ಅಂತ ಹೇಳ್ಕೊಂಡು ಕೊಡ್ಬೋದಾಗಿರ್ತಕ್ಕಂಥದ್ದಾಗ್ತದೆ. ಯಾಕೆಂದ್ರೆ ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಬೇಕಾಯ್ತಪ್ಪ ಅಂತಂದ್ರೆ ಅದಕ್ಕೆ ಅದ್ರ ಹಿಂದಿರ್ತಕ್ಕಂಥ ಶ್ರಮ ಬಹಳ ದೊಡ್ಡದು. ಆದ್ರೆ ಪ್ರತಿ ವರ್ಷ ಏನಪ್ಪಾ ಅಂದ್ರೆ ಅನ್ವಯ ತಾತನವರ ಒಂದು ಸೇವೆಯನ್ನು ಮಾಡಿಕೊಂಡು ಬಂದಿರ್ತಕ್ಕಂಥ ಒಂದು ದೊಡ್ಡ ಮನೆಗೆ, ದೊಡ್ಡ ಮನೆ ಕುಟುಂಬಕ್ಕೆ ಏನಪ್ಪಾ ಅಂತಂದ್ರೆ ತಮ್ಮೆಲ್ಲರ ಪರವಾಗಿ ಒಂದು ಜೋರಾದ ಚಪ್ಪಾಳೆಯನ್ನು ಕೊಡ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ.
ಭಕ್ತಾದಿಗಳೇ, ಇವತ್ತು ನಾವು ಹೇಗಿದ್ದೀವಪ್ಪ ಅಂತಂದ್ರೆ, ನಾವು ದೇವರಿಗೆ ಏನ್ ಕೊಡ್ತಿದ್ದೀವೋ ಅದಕ್ಕಿಂತ ಹತ್ತು ಪಟ್ಟು ತಾವೇ ತಾನಾಗಿ ಬರ್ತಕ್ಕಂಥ ಒಂದು ವ್ಯವಸ್ಥೆ ಇರ್ತಕ್ಕಂಥದ್ದಾಗ್ತದೆ. ಅದಕ್ಕೋಸ್ಕರವಾಗಿ ದೊಡ್ಡವರು ಹೇಳ್ತಾರೆ, ಯಾವುದೇ ಒಂದು ಕಾರ್ಯಕ್ರಮ ಕಾರ್ಯಕ್ರಮಕ್ಕಿರ್ಲಿ ಅಥವಾ ದೇವಸ್ಥಾನಕ್ಕೆ ಹೋಗ್ಬೇಕಾಯ್ತಪ್ಪ ಅಂತಂದಾಗ ಎಂತ ಕಡಿಮೆ ಅಂತಂದ್ರೂ ಕೂಡ ನಾವು ಕೊಡ್ತಕ್ಕಂಥ ಕಾಣಿಕೆ ಕಡಿಮೆ ಅಂದ್ರೂ ಕೂಡ ಅಟ್ಲೀಸ್ಟ್ ಏನು ಇಲ್ಲ ಅಂದ್ರೂ ಕೂಡ ಒಂದು ನಾಲ್ಕು ಊದಿನ ಕಡ್ಡಿ ತೆಗೆದುಕೊಂಡು ಹೋಗ್ಬೇಕಂತ. ಯಾಕೆ ಅಂತಂದ್ರೆ ದೇವ್ರಿಗೆ ನಾವು ಅಲ್ಪ ಕಾಣಿಕೆ ಸಲ್ಲಿಸಿದಾಗ ಮಾತ್ರ ದೇವರು ನಮ್ಗೆ ಜಾಸ್ತಿ ಕೊಡ್ತಕ್ಕಂಥದ್ದಾಗ್ತದೆ. ಆ ರೀತಿಯಾಗಿರ್ತಕ್ಕಂಥ ಒಂದು ವಾತಾವರಣ ಅಂತಂದ್ರೆ ಪ್ರಾಕೃತಿಕವಾಗಿ ಸೃಷ್ಟಿ ಮಾಡ್ತಕ್ಕಂಥ ಒಂದು ದೇವ ಶಕ್ತಿ ಆ ದೇವರಿಗೆ ಇರ್ತಕ್ಕಂಥದ್ದಾಗ್ತದೆ. ಸೊ ಅದಕ್ಕೋಸ್ಕರವಾಗಿ ಈ ಒಂದು ಅನ್ನಮಯ್ಯ ತಾತನವರಿಗೆ ಯಾರು ನಾವು ಭಕ್ತಿಯಿಂದ ನಾವು ನಡ್ಕೊಳ್ತಿದ್ದೀವೋ ಅದು ನಮಗೆ ನೂರಾರು ಪಟ್ಟಾಗಿ ಒಂದು ಸೇವೆ ಸಲ್ತಕ್ಕಂಥ ಕಾರ್ಯ ಮಾಡ್ತಕ್ಕಂಥ ಕೂಡ ಆಗ್ತದೆ. ಅದು ಇವತ್ತು ಕೊಟ್ಟಿರ್ತಕ್ಕಂಥ ಒಂದು ಸಣ್ಣ ಕಾಣಿಕೆ ನಿಮ್ಮ ಜೀವನದಲ್ಲಿ ಮುಂದೆ ದೊಡ್ಡದಾಗಿ ಬಂದೇ ಬರ್ತಕ್ಕಂಥದ್ದು ಅಂತ ಹೇಳಿಕೆ ನಾವು ಕೊಡ್ತಿದ್ದೇವೆ. ಯಾಕಂದ್ರೆ ನಾವು ಕೂಡ ಹೇಳ್ತಿದ್ದೇವೆ, ಚಿಕ್ಕ ಹುಡುಗರಿದ್ದಾಗ ಕೂಡ ಈ ಅನ್ನಮಯ್ಯ ತಾತನ ಗವಿಗೆ ಬರ್ತಾ ಇದ್ವಿ ಅವಾಗ ಅವಾಗ. ಬಟ್ ಈಗ ಸುಮಾರು ನಾಲ್ಕೈದು ವರ್ಷಗಳಿಂದ ನಮ್ಮ ಒಂದು ನಾಯಕರು ಎಂ ಎಲ್ ಆದ ನಂತರದಲ್ಲಿ ಇಲ್ಲಿ ಹಲವಾರು ರೀತಿಯಾಗಿದ್ದಂತಹ ಒಂದು ಶುಭ ಕಾರ್ಯಗಳಿಗೆ ಕಲ್ಯಾಣ ಮಂಟಪವನ್ನು ಮಾಡಿಕೊಳ್ಳೋದ್ರ ಮೂಲಕವಾಗಿ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥ ಎಲ್ಲ ಜಾಗವನ್ನ ನೀಟಾಗಿ ಮಾಡಿಕೊಟ್ಟಿದ್ದಾರೆ ಕೂಡ. ಸೊ ಅವರಿಗೆ ಇನ್ನೂ ಹೆಚ್ಚಿನ ಮಟ್ಟಿಗೆ ಅನ್ನಮಯ್ಯ ತಾತನವರು ಜಾಸ್ತಿ ಶಿಕ್ಷಣ ಕೊಡೋದ್ರ ಮೂಲಕವಾಗಿ ಮುಂಬರುವ ದಿನಗಳಲ್ಲಿ ಅನ್ನಮಯ್ಯ ತಾತನವರು ಸೇವೆ ಮಾಡ್ತಕ್ಕಂಥ ಒಂದು ಮಹತ್ವಕಾ ಮಹತ್ವಾಕಾಂಕ್ಷಿಯಾಗಿರ್ತಕ್ಕಂಥ ಅವರ ಒಂದು ಏನು ಅನ್ಕೊಂಡಿದ್ದಾರೆಯೋ ಆ ಕಾರ್ಯಗಳು ಇನ್ನೂ ಹಲವಾರು ಕಾರ್ಯಕ್ರಮಗಳಿದ್ದಾವೆ, ಅವ್ರ ಯೋಜನೆಗಳು ಬಹಳ ಇದ್ದಾವೆ. ಬಟ್ ಇಲ್ಲಿ ಹೇಳದಿರ್ತಕ್ಕಂಥದ್ದು ಇರ್ತಕ್ಕಂಥ ಕೆಲವು ವಿಚಾರಗಳಿದ್ದಾವೆ. ಹಾಗಾಗಿ ಮುಂಬರುವ ದಿನಗಳಲ್ಲಿ ತಾವೇ ನೋಡ್ತಾ ಇದ್ದೀರಿ, ಅವ್ರಿಗೆ ಸ್ವಲ್ಪ ಅನ್ನಮಯ್ಯ ತಾತನವರು ಆ ಥರ ಶಕ್ತಿ ಕೊಟ್ಟರಪ್ಪ ಅಂತಂದ್ರೆ ಮುಂಬರುವ ದಿನಗಳಲ್ಲಿ ಈ ಬಡ ಜನರಿಗೆ ಮತ್ತು ದೀನದಲಿತರಿಗೆ, ಹಿಂದುಳಿದಕ್ಕಂಥ ವರ್ಗದವ್ರಿಗೆ ಏನಪ್ಪಾ ಅಂತಂದ್ರೆ ಕಡಿಮೆ ದುಡ್ಡಿನಲ್ಲಿ ಕಲ್ಯಾಣ ಮಂಟಪ ನಿರ್ಮಾಣ ಆಗಿರ್ಬೋದು ಅಥವಾ ಕಡಿಮೆ ಒಂದು ಖರ್ಚಿನಲ್ಲಿ ಏನಪ್ಪಾ ಅಂತಂದ್ರೆ ಸೇವೆ ಸಲ್ಲಿಸ್ತಕ್ಕಂಥ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಕೂಡ ಅವರು ಹೊಂದಿದ್ದಾರೆ. ಅದಕ್ಕೋಸ್ಕರವಾಗಿ ಇಂಥ ಒಂದು ಸಂದರ್ಭದಲ್ಲಿ ನಾವು ಸಲ್ಲಿಸಿದ ಒಂದು ಸೇವೆಯ ಅನುಗುಣವಾಗಿ ಏನಪ್ಪಾ ಅಂದ್ರೆ ಮುಂದೆ ಹೆಚ್ಚಿನ ಮಟ್ಟಿಗೆ ತಮಗೆ ಆ ದೇವರು ಕರುಣಿಸಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ನನ್ನ ಎರಡು ಮಾತುಗಳನ್ನು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.